ರಾಷ್ಟ್ರಧ್ವಜವನ್ನು ಒಪ್ಪದ ಆರ್ಎಸ್ಎಸ್ ಬೇಡವೇ ಬೇಡ. ರಾಷ್ಟ್ರಗೀತೆಯನ್ನು ಒಪ್ಪದ ಆರ್ಎಸ್ಎಸ್ ಬೇಡವೇ ಬೇಡ. ಕೋಮುವಾದಿ ಆರ್ಎಸ್ಎಸ್ ಬೇಡವೇ ಬೇಡ. ಧಿಕ್ಕಾರ, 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 ಧಿಕ್ಕಾರ. ಮನುವಾದಿ ಆರ್ಎಸ್ಎಸ್ಗೆ. ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಚಿವರಾದಂಥ ಯುವಕರ ಕಣ್ಮಣಿ, ಶೋಷಿತರ, ದಲಿತರ, ಈ ರಾಜ್ಯದ ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆರವರು ಆರ್ ಎಸ್ ಎಸ್ನ ಚಟುವಟಿಕೆಗಳು ಸರ್ಕಾರಿ ಶಾಲಾ ಕಾಲೇಜು ಆವರಣಗಳಲ್ಲಿ ನಡೀಬಾರದು ಅನ್ನುವಂಥ ಒಂದು ಪತ್ರವನ್ನ ಬರೆದಾಕ್ಷಣ ಈ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಗೂಂಡಾಗಳು ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಅತ್ಯಂತ ನಿಕೃಷ್ಟವಾದಂಥ ಕೀಳು ಪದಗಳನ್ನ ಬಳಕೆ ಮಾಡಿ ಅವರನ್ನ ನಿಂದನೆ ಮಾಡೋದ್ರ ಜೊತೆಗೆ ಅವ್ರಿಗೆ ಕೊಲೆ ಬೆದರಿಕೆಯನ್ನ ಹಾಕಿರ್ತಕ್ಕಂಥದ್ದನ್ನ ನಾವು ಇವತ್ತು ಖಂಡಿಸಿ, ಇವತ್ತು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನಬದ್ಧ ಆಶಯಗಳ ಪರವಾಗಿ ಈ ದೇಶದ, ಈ ರಾಜ್ಯದ ಯುವಕರ ಅಭಿವೃದ್ಧಿಗೆ ಪರವಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಅನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆದರೆ ಅವರ ಒಂದು ಏಳಿಗೆಯನ್ನ ಸಹಿಸದ ಮನುವಾದಿಗಳು ಆರ್ ಎಸ್ ಎಸ್ ಬಿಜೆಪಿಯ ಗೂಂಡಾಗಳು ಏನ್ ಮಾಡಿದ್ದಾರೆ, ಅವ್ರಿಗೆ ಬೆದರಿಕೆಯನ್ನ ಹಾಕಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಖಂಡಿಸ್ತೇವೆ. ಇವತ್ತು ಉಗ್ರವಾದ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಸೈದ್ಧಾಂತಿಕವಾಗಿ ಅವರ ಸಿದ್ಧಾಂತಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಪ್ರಗತಿಪರರೆಲ್ಲರೂ ಕೂಡ ಸೇರಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾವು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೀವಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಗುಂಡಗಳೇ, ಆರ್ ಎಸ್ ಎಸ್ ಬಿಜೆಪಿ ಯಾವತ್ತೂ ಕೂಡ ಸಂವಿಧಾನಕ್ಕೆ ಬೆಲೆಯನ್ನ ಕೊಟ್ಟಿಲ್ಲ, ಸಂವಿಧಾನದ ಆಶಯಗಳಿಗೆ ಗೌರವವನ್ನು ಕೊಟ್ಟಿಲ್ಲ. ಇವತ್ತು ವಾಕ್ ಸಂವಿಧಾನದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹರಣವನ್ನ ಮಾಡ್ತಕ್ಕಂಥ, ಧಕ್ಕೆಯನ್ನು ತರ್ತಕ್ಕಂಥ ಕೆಲಸವನ್ನ ನಾವು ಸಹಿಸುವುದಿಲ್ಲ. ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ, ದಲಿತ ವಿರೋಧಿ ಆರ್ ಎಸ್ ಎಸ್ ನೀವು ಇದೇ ರೀತಿ ಮುಂದುವರೆದ್ರೆ ನಾವು ಕೂಡ ಸುಮ್ಮನೆ ಇರುವುದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ಇವತ್ತು ಈ ಪ್ರತಿಭಟನೆಯ ಮೂಲಕ ನಾವು ಕೊಡ್ತಾ ಇದ್ದೇವೆ.
ಹಳ್ಳಿ ಕಡೆ ಒಂದು ಮಾತಿತ್ತು, ನಾವೆಲ್ಲ ಮಕ್ಕಳಾಗಿದ್ದಂಥ ಸಂದರ್ಭದಲ್ಲಿ ಒಂದು ದೆವ್ವದ ದೆವ್ವದ ಕಾಲು ಹಿಂದು ಮುಂದಾಗಿರ್ತದೆ ಅಂತ, ಅದರ ಪಾದ ಹಿಮ್ಮುಖವಾಗಿರುತ್ತೆ ಪಾದ ಅಂತಕ್ಕಂಥ ಒಂದು ಒಂದು ಕಥೆಯನ್ನ ಸೃಷ್ಟಿಸಿ ಹೇಳ್ತಾ ಇದ್ರು. ದೆವ್ವದ ಬ ಕಾಲುಗಳು ಯಾವಾಗಲೂ ಕೂಡ ಹಿಮ್ಮುಖವಾಗಿರ್ತದೆ ಅಂತ. ಹಾಗೆ ಹಿಮ್ಮುಖವಾಗಿ ಚಲನೆ ಮಾಡ್ತಾ ಇರ್ತಕ್ಕಂಥ ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ಸಂಸ್ಥೆಗೆ ನೂರು ವರ್ಷವಾದಂಥ ಸಂಭ್ರಮದ ಅಮಲಿನಲ್ಲಿ, ಸಂ ಶತಮಾನೋತ್ಸವದ ಅಮಲಿನಲ್ಲಿ ಬಾಯಿಗೆ ಬಂದಂಗೆ ಮಾತನಾಡ್ತಕ್ಕಂಥದ್ದನ್ನ ಅವ್ರು ಮಾಡ್ತಿದ್ದಾರೆ. ಬಹುಶಃ ಈ ಒಂದು ಶತಮಾನ ಅವ್ರು ಏನ್ ಮಾಡಿದ್ದಾರೆ ಆಗಿದೆ ಅವ್ರಿಗೆ, ಆ ಈ ಒಂದು ಶತಮಾನದ ಬದಲು ಅವರು ಎರಡು ಮೂರು ಶತಮಾನಗಳಷ್ಟು ಈ ಸಮಾಜವನ್ನ ಈ ಸಮಾಜವನ್ನ ಹಿಂದಕ್ಕೆ ತಗೊಂಡು ಹೋಗುವಂತ ಕಾರ್ಯಕ್ರಮಗಳನ್ನೇ ಅವ್ರು ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಸಂವಿಧಾನ ಜಾರಿಯಲ್ಲಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಯಾಕೆ ಯಾರನ್ನಾರು ದ್ವೇಷ ಮಾಡ ದ್ವೇಷ ಮಾಡೋದು ಯಾತಕ್ಕಾಗಿ? ಜೊತೆಗೆ ಸಂಘ ಸಂಸ್ಥೆಗಳು ಏನು ಅವ್ರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ, ಅವರು ಅದರ ಸಿದ್ಧಾಂತಗಳು ಏನು ಅಂತಕ್ಕಂಥದ್ದನ್ನ ಜನರಿಗೆ ಅವರು ಸರಿಯಾಗಿ ಸ್ಪಷ್ಟಪಡಿಸ್ಲಿ. ಅವ್ರು ಹೇಳೋದೇನು, ಬರೀ ಮುಸ್ಲಿಮರ ಮೇಲೆ, ಕ್ರೈಸ್ತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ದೌರ್ಜನ್ಯ ಎಸಗುವಂಥದ್ದನ್ನೇ ಅವರು ಕಾರ್ಯಕ್ರಮ ಮಾಡಿಕೊಂಡ್ರೆ, ಅವರು ಮಡಿ ಮೈಲಿಗೆ ತಾರತಮ್ಯ ಮುಟ್ಟಿಸ್ಕೋಬಾರ್ದು ಅನ್ನುವಂಥ, ಅವ್ರ ನಮ್ಮ ಜಾತಿ ಮೇಲೂ ಇನ್ನೊಂದು ಜಾತಿ ಕೀಳು ಅಂತಕ್ಕಂಥ ಮೇಲು ಕೀಳು ವ್ಯವಸ್ಥೆಯನ್ನ ಜಾರಿಗೊಳಿಸ್ತಾ ಇರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿಜವಾಗಿಯೂ ಒಂದು ಸಮಾಜಾತ್ಮಕ ಸಾಮಾಜಿಕವಾಗಿ ಒಂದು ಸಂವಿಧಾನಾತ್ಮಕವಾಗಿ ನಡೆದುಕೊಳ್ತಾ ಇದೆಯಾ? ಹಾಗಾಗಿ ಅದು ನಿಜಕ್ಕೂ ಅದು ಅದರ ಉದ್ದೇಶಗಳನ್ನ, ಅದರ ಅದರ ತತ್ವಗಳನ್ನ ವಿಚಾರ ಅವರು ವಾಪಸ್ ತಗೊಳ್ದೇನೆ ಇದನ್ನ ಸಾರ್ವಜನಿಕವಾಗಿ ಅದನ್ನ ಹೇಗ್ ಬೇಕಾದ್ರೂ ನಡ್ಕೋಬಹುದು ಅನ್ನುವಂಥ ತೀರ್ಮಾನಕ್ಕೆ ಅವ್ರು ಬರೋದಾದ್ರೆ, ಅದಕ್ಕೆ ಇಲ್ಲಿ ಈ ದೇಶದ ಶೂದ್ರ ಜನ, ದಲಿತರು, ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತ ಸಮುದಾಯಗಳು, ಎಲ್ಲ ಜಾತಿ, ಅದು ಒಕ್ಕಲಿಗ ಇರ್ಬೋದು, ಲಿಂಗಾಯತ ಇರ್ಬೋದು, ಯಾರು ಅದನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ. ಪ್ರಜ್ಞಾವಂತರು ಯಾರೂ ಕೂಡ ಅದನ್ನ ಒಪ್ಪಕ್ ಸಾಧ್ಯ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಎಲ್ಲರೂ ಸರಿಸಮಾನರು, ಎಲ್ಲರೂ ಸರಿಸಮಾನರು. ಆ ಸರಿಸಮಾನ ತತ್ವಗಳನ್ನ ಅಳವಡಿಸ್ಕೊಂಡ್ರೆ ಅವ್ರಿಗೂ ಗೌರವ ಕೊಡ್ತೀವಿ ನಾವು. ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಅವರ ಮೇಲಿರ್ಮೆಯನ್ನು ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ. ನಾವು ಕೂಡ ಸರಿಸಮಾನವಾಗಿ ಇರ್ತದೆ, ಪ್ರತಿಯೊಬ್ಬ ಮನುಷ್ಯನೂ ಇಲ್ಲಿ ಸರಿಸಮಾನರು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಏನು ಅವರು ದಾಳಿಯನ್ನ, ಅಟ್ಟಹಾಸವನ್ನ ಮೆರೀತಿದ್ದಾರೆ, ಇದು ಸಹಿಸ್ಕೊಳ್ಳೋದಿಲ್ಲ. ಈ ಸಮಾಜ, ಈ ಸಮುದಾಯಗಳು ನಿಮಗೆ ಎಲ್ಲ ತಕ್ಕ ಪಾಠವನ್ನು ಕಲಿಸ್ತದೆ ಅನ್ನುವಂಥ.
ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿ ಚಲಿಸ್ತಾ ಇರ್ತಕ್ಕಂಥ ದೇಶದ ಆರ್ ಎಸ್ ಎಸ್ ಮಂಡ್ಯ ಜಿಲ್ಲೆಯ ಪ್ರಗತಿಪರ ಹೋರಾಟ ಒಕ್ಕೂಟದಿಂದ ನಾವು ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ನೀವು ಈ ಸ್ವತಂತ್ರ ಬಂದಾಗಿನಿಂದ ನಿಮ್ಮ ಕಚೇರಿಯಲ್ಲಾಗಲಿ ನಿಮ್ಮ ಸಂಘಟನೆಯಲ್ಲಾಗಲಿ ರಾಷ್ಟ್ರ ಧ್ವಜವನ್ನ ಈವರೆಗೆ ಆರಿಸಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಒಪ್ಕೊಂಡಿಲ್ಲ. ಹಾಗೇನೆ ಇಡೀ ದೇಶದ ಸಾರ್ವಜನಿಕ ವ್ಯವಸ್ಥೆಯನ್ನೇ ನೀವು ಧಿಕ್ಕರಿಸ್ತಾ ಇದ್ದೀರಾ. ಆಗಿದ್ಮೇಲೆ ನೀವು ದೇಶ ಪ್ರೇಮಿ ಅಂತ ಎದೆ ತಟ್ಕೊಂಡು ಹೇಳ್ಕೊಳ್ತಿರಲ್ಲ, ನಾಚಿಕೆ ಆಗಲ್ವಾ ಆರ್ ಎಸ್ ಎಸ್ ಅವ್ರಿಗೆ? ನೀವೆಂತ ಡೋಂಗಿ ದೇಶ ಪ್ರೇಮಿಗಳು? ಸಮಾನತೆ ಸರ್ವರಿಗೂ ಸಮಬಾಳುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸಂವಿಧಾನ ಹೇಳುತ್ತೆ. ನೀವು ಇದುವರೆಗೂ ಸಂವಿಧಾನ ಒಪ್ಕೊಂಡಿಲ್ಲ, ಅಂಬೇಡ್ಕರ್ ಅವ್ರನ್ನ ಒಪ್ಕೊಂಡಿಲ್ಲ, ದೇಶದ ರಾಷ್ಟ್ರ ಧ್ವಜವನ್ನ ನಿಮ್ಮ ಕೇಂದ್ರ ಕಚೇರಿಗಳಲ್ಲಿ ಈವರೆಗೆ ಆರಿಸಿಲ್ಲ. ನೀವು ಸ್ವತಂತ್ರ ಪ್ರೇಮಿಗಳ ಆಗಿದ್ದಾಗೆ ನೀವು ಡೋಂಗಿ ದೇಶ ಪ್ರೇಮಿಗಳು ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೇವೆ. ಹಾಗಾಗಿ ಆರ್ ಎಸ್ ಎಸ್ ಈ ದೇಶಕ್ಕೆ ಮಾರಕ ಮಾರಕ ಮಾರಕ. ಈಗಿಂದಲೇ ಬುದ್ಧಿ ಕಲ್ತ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಇಡೀ ದೇಶದ ತುಂಬಾ ಎಲ್ಲ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಹಿಡಿದು ಮತ್ತೆ ದಲಿತ ಒಕ್ಕೂಟದಿಂದ ಹಿಡಿದು ಅಲ್ಪಸಂಖ್ಯಾತರಿಂದ ಹಿಡಿದು ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ಲೇಬೇಕಾಗತ್ತೆ. ಆರ್ ಎಸ್ ಎಸ್ ಮನುವಾದಿಗಳೇ, ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದಾದ್ರೂ ನೀವು ನಿಮ್ಮ ಚೇಡಿತನವನ್ನ ಬಿಡಬೇಕು. ಇಲ್ಲ ಅಂತಂತಂದ್ರೆ ಈ ದೇಶದಿಂದ ನೀವು ಪಲಾಯನ ಮಾಡುವಂತೆ ನಾವು ಮಾಡ್ತೇವೆ. ಈ ದೇಶದ ಸಂವಿಧಾನ ಎಲ್ಲರಿಗೂ ಸಮಾನ ಅವಕಾಶವನ್ನ ಕಲ್ಪಿಸಿದೆ. ಹಾಗಾಗಿ ಆರ್ ಎಸ್ ಮನುವಾದಿಗಳಿಗೆ ನಾ ಈ ಮೂಲಕ ಹೇಳೋದಿಷ್ಟೇ, ಇನ್ನು ಮುಂದಾದ್ರೂ ಬುದ್ಧಿ ಕಲ್ತ್ಕೊಂಡ್ರೆ ಸರಿ, ಇಲ್ಲ ಅಂತಂತಂದ್ರೆ ಇಡೀ ದೇಶದ ಜನ, ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿರ್ತಕ್ಕಂಥ ಜನ, ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥ ಜನ ನಿಮ್ಮನ್ನ ಈ ದೇಶದಿಂದ ಒಡೆದು ಓಡಿಸ್ಲಿಕ್ಕೆ ಮುಂದಾಗ್ತಾರೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಆತ್ಮೀಯ ನನ್ನೆಲ್ಲ ಭಾರತೀಯರೇ, ಇವತ್ತೇನು ಭಾರತದ ಸಂವಿಧಾನದ ಅಡಿನಲ್ಲಿ ಎಲ್ಲ ಅವಕಾಶ ಹಕ್ಕುಗಳನ್ನ ತಗೊಂಡು ಇವತ್ತು ನಮ್ಮ ಗದ್ದೆ ಉಳ್ತಾದಂತ ಮಕ್ಕಳು ಇವತ್ತು I A S, I R F S ಮತ್ತೆ ಪ್ರಧಾನಿ ಮುಖ್ಯಮಂತ್ರಿಗಳಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಭಾರತದ ಸಂವಿಧಾನ. ಆದ್ರೆ ಇವತ್ತು ಆರ್ ಎಸ್ ಎಸ್ ಬುಡಂಗಿಗಳು ಸಂವಿಧಾನವನ್ನ ಒಪ್ಕೊಳ್ದೇ ಇರ್ತಕ್ಕಂಥವ್ರು ಇವತ್ತು ವಯಸ್ಸಿಗೆ ಬಂದಂತ ಯುವ ಪೀಳಿಗೆಯನ್ನ ಅವರಿಗೆ ದೇಶದ ವಿರೋಧಿ ಕೃತ್ಯಗಳಲ್ಲಿ ಭಾಗವಹಿಸ್ಲಿಕ್ಕೆ ಮತ್ತೆ ಸಮಾಜವನ್ನ ವಿರೋಧ ಮಾಡ್ಲಿಕ್ಕೆ ಮತ್ತೊಬ್ಬರನ್ನ ಮತ್ತೊಬ್ರು ಎತ್ಕಟ್ಟುವಂತ ಕೆಲಸವನ್ನ, ಜಾತಿ ಜಾತಿ ನಡುವೆ ಎತ್ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತೇನು ಪ್ರಿಯಾಂಕ ಖರ್ಗೆ ಅವರು ಪ್ರಜಾಪ್ರಭುತ್ವ ಉಳಿಸೋ ನಿಟ್ಟಿನಲ್ಲಿ, ಸಂವಿಧಾನವನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ, ಈ ಒಂದು ಕರ್ನಾಟಕದಲ್ಲಿ ಸತ್ಪ್ರಜೆಗಳನ್ನ ಒಂದು ಒಳ್ಳೆಯ ದಿಕ್ಕಲ್ಲಿ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಇವತ್ತು ಒಂದು ದಿಟ್ಟವಾದಂತ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಅವರು ನೇರವಾಗಿ ಹೇಳ್ತಾ ಇದ್ದಾರೆ, ಯಾರ್ಯಾರು ವಿರೋಧವನ್ನ ಮಾಡ್ತಾ ಇದ್ದಾರೆ ಖರ್ಗೆ ಅವ್ರಿಗೆ, ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದಾರೆ, ನಿಮ್ಗೆ ನಿಜವಾಗ್ಲೂ ಸ್ವಾಭಿಮಾನ ಇದ್ರೆ, ನಿಮ್ಗೆ ದೇಶದ ಮೇಲೆ ಅಭಿಮಾನ ಇದ್ರೆ ನಿಮ್ ಮಕ್ಕಳನ್ನ ಕರ್ಕೊ ಬಂದು ಅವ್ರಿಗೆ ತ್ರಿಶೂಲ ಕೊಡ್ತಿರೋ, ದೊಣ್ಣೆ ಕೊಡ್ತಿರೋ, ಗನ್ ಕೊಡ್ತಿರೋ ಕೊಡಿ, ಆಗ ನಿಮ್ಮ ತಾಕತ್ತನ್ನ ನಾನು ಒಪ್ಕೋತೀನಿ. ಆದ್ರೆ ಕಂಡವ್ರ ಮಕ್ಕಳನ್ನ ಬೀದಿಗೆ ಬಿಟ್ಟು ಅವ್ರ ಲೈಫನ್ನ ಹಾಳು ಮಾಡೋದ್ರ ಜೊತೆಗೆ ಇಡೀ ಸಮಾಜವನ್ನ ಕುಲಗೆಡಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ರಿ. ಇದಕ್ಕೆ ನಾನು ಕರ್ನಾಟಕದಲ್ಲಿ ಅವಕಾಶ ಮಾಡ್ಕೊಡಲ್ಲ ಅಂತೇಳಿ ದಿಟ್ಟವಾಗಿ ಅವರು ಖರ್ಗೆ ಅವರು ಹೇಳಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ವಿಚಾರವನ್ನ ಪ್ರತಿಯೊಬ್ಬ ಕರ್ನಾಟಕದ ಪ್ರಜೆಯನ್ನು ಕೂಡ ಅರ್ಥ ಮಾಡ್ಕೋಬೇಕು. ನಿಮ್ಮ ಮಕ್ಕಳು ಸುರಕ್ಷಿತವಾಗಿರ್ಬೇಕು, ನಿಮ್ಮ ಮಕ್ಕಳು ನಿಮ್ ಕಣ್ಣೆದುರುಗಡೆ ಒಳ್ಳೆ ಆಫೀಸರ್ಸ್ ಆಗ್ಬೇಕು ಅಂದ್ರೆ ಈ ಬುಡಂಗಿ, ಈ ದೇಶದ್ರೋಹಿ, ಈ ಆರ್ ಎಸ್ ಎಸ್ ಕೃತ್ಯದಿಂದ, ಅವರ ಸಂಘಟನೆಯಿಂದ, ಅವರ ಚಟುವಟಿಕೆಗಳಿಂದ ಸಂಪೂರ್ಣವಾಗಿ ದೂರ ಉಳ್ಕೊಂಡ್ರು ಮಾತ್ರ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಮಂಗಳೂರಿನಲ್ಲಾದಂಗೋ, ಹುಬ್ಳಿಲಾದಂಗೋ, ಬೆಳಗಾಮಲ್ಲಾದಂಗೋ ನಿಮ್ಮ ಮಕ್ಕಳು ಬೀದಿ ಪಾಲಲ್ಲಿ ಬೀದಿ ಹೆಣಗಳಾಗ್ತಾರೆ. ಈ ಎಚ್ಚರಿಕೆಯನ್ನ ಪ್ರಿಯಾಂಕ ಖರ್ಗೆ ಅವರು ಎಲ್ಲರಿಗೂ ಕೊಟ್ಟಿದ್ದಾರೆ. ದಯಮಾಡಿ ಕನ್ನಡ ಕಟಿಬದ್ಧರಾಗಿ ಹೋರಾಟಕ್ಕೆ ಮುಂದಾಗಬೇಕು ಅಂತೇಳಿ ಈ ಮೂಲಕ ನಾನೆಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ತಾ ಇದ್ದೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.